ನಮಸ್ಕಾರ ವೀಕ್ಷಕರೇ, ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನಾವು ಪ್ರತಾಪ ಸಿಂಹರ ಬಗ್ಗೆ ತಿಳಿದುಕೊಳ್ಳೋಣ. ಆಗ ತಾನೇ ಇಪ್ಪತ್ತೆರಡು ವರ್ಷದ ಪ್ರಾಯದ ಯುವಕ ಪತ್ರಿಕೋದ್ಯಮದಲ್ಲಿ ಪದವಿಯನ್ನು ಮುಗಿಸಿ ಹೊರಬರ್ತಾರೆ. ಮುಂದೆ ಯಾವುದಾದರೂ ಒಂದು ಕಡೆ ಕೆಲಸ ಮಾಡಿ ಜೀವನ ಅವರು ಸಾಗಿಸ್ಬೋದಾಗಿತ್ತು. ಆದರೆ ಆತನಿಗೆ ಧರ್ಮ, ದೇಶಪ್ರೇಮದ ಕಿಚ್ಚು ರಕ್ತದಲ್ಲಿ ಕುದಿಯಲು ಶುರು ಮಾಡಿತ್ತು. ಯೌವನದಲ್ಲಿ ನೋಡಲು ಸ್ಫುರದ್ರೂಪಿ ಚಲುವನಾಗಿದ್ದ ಪ್ರತಾಪಸಿಂಹ ಕೈಯಲ್ಲಿ ರೋಜ್ ಹಿಡಿದು ಹುಡುಗಿಯರ ಮುಂದೆ ಹೋಗದೆ ಕೈಯಲ್ಲಿ ಲೇಖನಿ ಎಂಬ ಅಸ್ತ್ರವನ್ನು ಹಿಡಿದು ಕುಳಿತುಬಿಟ್ರು. ಶುರುವಾಯಿತು ನೋಡಿ ಬೆತ್ತಲೆ ಜಗತ್ತಿನ ಅಬ್ಬರ. ಮಹಾನ್ ಪತ್ರಕರ್ತರು ಹೇಗೆ ಅಂಕಣ ಬರೆದರೂ ಓದದಿದ್ದ ಜನರು ಪ್ರತಾಪಸಿಂಹನ ಅಂಕಣಗಳನ್ನು ಮುಗಿಬಿದ್ದು ಓದಲು ಶುರು ಮಾಡ್ತಾರೆ. ಕಾರಣ, ಆತ ತನ್ನ ಅಂಕಣಗಳಲ್ಲಿ ಕೊಡುತ್ತಿದ್ದ ವಿಷಯಗಳ ಸ್ಪಷ್ಟತೆ ಮತ್ತು ವಿಷಯದ ಬಗ್ಗೆ ಪೂರಕ ದಾಖಲೆಗಳನ್ನು ಒದಗಿಸುತ್ತಿದ್ದ ರೀತಿ, ಅಂಕಣದಲ್ಲಿಯ ಪದಪ್ರಯೋಗ ಅಬ್ಬಾ, ಓದುವಾಗ ರೋಮಾಂಚನ ಆಗ್ತಾ ಇತ್ತು. ಬಾವಿಯಲ್ಲಿರುವ ಕಪ್ಪೆಗಳಂತೆ ಬರೀ ನಮ್ಮ ಸುತ್ತಮುತ್ತಲಿನ ವಿಷಯಗಳನ್ನೇ ಓದುತ್ತಿದ್ದ ನಮ್ಮಂಥವರಿಗೆ ಜಾಗತಿಕ ವಿದ್ಯಮಾನಗಳನ್ನು ಕನ್ನಡಕ್ಕೆ ಅನುವಾದಿಸಿ ತನ್ನ ವಿಶಿಷ್ಟ ರೀತಿಯಲ್ಲಿ ಓದುಗರಿಗೆ ಉಣಬಡಿಸುತ್ತಿದ್ದ ಪ್ರತಾಪಸಿಂಹರ ಬರವಣಿಗೆಗಳನ್ನು ಎಷ್ಟು ಹೊಗಳಿದರೂ ಕಡಿಮೆ. ಒಬ್ಬ ಪತ್ರಕರ್ತ ಮೂಲ ಸಿದ್ಧಾಂತವೇ ಪಕ್ಷಾತೀತವಾಗಿ ಬರೆಯುವುದು. ಪ್ರತಾಪಸಿಂಹ ಇದರಿಂದ ಹೊರತಾಗಿಲ್ಲ ಬಿಡಿ. ಯಾಕಂದರೆ ಆತ ಸೋನಿಯಾ ಗಾಂಧಿಯ ಒಳ್ಳೆಯ ಕಾರ್ಯಗಳನ್ನು ಮೆಚ್ಚಿ ಬರೆದದ್ದೂ ಉಂಟು. ಮತ್ತೊಂದು ಕಡೆ ಅದೇ ಸೋನಿಯಾ ಗಾಂಧಿಯ ಕರಾಳ ಮುಖದ ದರ್ಶನವನ್ನು ಕೂಡ ಅವರು ಓದುಗರ ಮುಂದೆ ತೆರೆದಿಟ್ಟಿದ್ದಾರೆ. ಇನ್ನು ವಾಜಪೇಯಿ, ಅಡ್ವಾಣಿ, ಫರ್ನಾಂಡಿಸ್ರಂತಹ ಶ್ರೇಷ್ಠ ಬಿ ಜೆ ಪಿ ನಾಯಕರ ಕಾರ್ಯವೈಖರಿಯ ಬಗ್ಗೆ ಮೆಚ್ಚಿ ಬರೆಯುತ್ತಿದ್ದ ಪ್ರತಾಪಸಿಂಹ ರೆಡ್ಡಿ ಬ್ರದರ್ಸ್ ಭ್ರಷ್ಟಾಚಾರದ ಬಗ್ಗೆ ಒಂದು ದೊಡ್ಡ ಪುಸ್ತಕವನ್ನೇ ಬರೆದರು, ಅದು ಕೂಡ ದಾಖಲೆ ಸಮೇತ. ಇನ್ನು ಎರಡು ಸಾವಿರದ ಎಂಟರಲ್ಲಿ ಇದೇ ಪ್ರತಾಪಸಿಂಹ ಸದಾ ಮಾಧ್ಯಮಗಳಿಂದ ಟೀಕೆಗೆ ಒಳಗಾಗುತ್ತಿದ್ದ ಗುಜರಾತ್ ಮುಖ್ಯಮಂತ್ರಿ ನರೇಂದ್ರ ಮೋದಿಯವರ ಬಗ್ಗೆ ಒಂದು ಪುಸ್ತಕವನ್ನು ಬರೀತಾರೆ. ಆ ಪುಸ್ತಕ ಯಾವುದು ಗೊತ್ತಾ? ಅದೇ ನಮ್ಮಂತಹ ಕೋಟ್ಯಾಂತರ ಯುವಕರ ಪಾಲಿಗೆ ದೈವವಾಣಿ. ಬರಬರುತ್ತಾ ಪ್ರತಾಪಸಿಂಹರ ಅಂಕಗಳು ಅಂದರೆ ಅಂಕಣಗಳು ಪುಸ್ತಕಗಳಾಗಿ ಹೊರ ಬರುವುದಕ್ಕೆ ಶುರುವಾಯಿತು. ಹೇಗೆ ಕುವೆಂಪು, ಭೈರಪ್ಪರಂತಹ ಶ್ರೇಷ್ಠರು ಒಂದು ರೀತಿಯ ಓದುಗ ಅಭಿಮಾನಿಗಳ ಬಳಗ ಹೊಂದಿದ್ದಾರೋ, ಅದೇ ರೀತಿ ಪ್ರತಾಪಸಿಂಹರಿಗೆ ಒಂದು ಓದುಗರ ಬಳಗ ಸೃಷ್ಟಿಯಾಯಿತು. ಇಷ್ಟೆಲ್ಲ ಆಗುವ ಹೊತ್ತಿಗೆ ಪ್ರತಾಪಸಿಂಹರ ವಯಸ್ಸು ಮೂವತ್ತರ ಒಂದು ಆಸುಪಾಸು. ಇವತ್ತು ನಾಳೆ ಸಾಯೋ ವಯಸ್ಸಿನಲ್ಲಿ ಪ್ರಗತಿಪರ ಅಂತ ಹೆಸರಿಟ್ಕೊಂಡು ಬಂಡಬಾಳು ಬದುಕುತ್ತಿರುವ ಮುದಿ ಬುದ್ಧಿಜೀವಿಗಳ ನಡುವೆ ಪ್ರತಾಪಸಿಂಹನಂತಹ ಬರಹಗಾರ ವಿಶೇಷ ಸ್ಥಾನದಲ್ಲಿ ನಿಲ್ತಾರಂದರೆ ಇದು ತುಂಬ ಕಠಿಣವಾದ ಒಂದು ಪರಿಶ್ರಮ. ಇನ್ನು ವಿಶೇಷ ಏನಪ್ಪ ಅಂದರೆ, ಪ್ರತಾಪಸಿಂಹರ ಅಂಕಣಗಳು ಕೋರ್ಟ್ ತೀ ತೀರ್ಪುಗಳಿದ್ದ ಹಾಗೆ N I A report, C B I ತನಿಖೆ ದಾಖಲೆಗಳನ್ನು ಒಳಗೊಂಡಿರ್ತವೆ. ಇದೇ ಕಾರಣಕ್ಕೆ ಪ್ರತಾಪಸಿಂಹ ಎಲ್ಲರಿಗೂ ಇಷ್ಟ ಆಗೋದು. ಇನ್ನು ಹಿಂದುತ್ವ ವಿಷಯಕ್ಕೆ ಬಂದರೆ ಪ್ರತಾಪಸಿಂಹ ಬೆಂಕಿ ಚೆಂಡು. ಅಂತಾರಾಷ್ಟ್ರೀಯ ಭಯೋತ್ಪಾದನೆ, ಭಾರತದ ಆಂತರಿಕ ಭಯೋತ್ಪಾದನೆ, ಕಾಶ್ಮೀರದ ಸಮಸ್ಯೆ, ದೇಶದ ಭದ್ರತೆ ಬಗ್ಗೆ ಆತ ದಾಖಲೆ ಸಮೇತ ಕೊಟ್ಟ ಅಂಕಣಗಳು ಒಂದಕ್ಕಿಂತ ಒಂದು ಅದ್ಭುತ. ಪ್ರತಾಪಸಿಂಹರ ಮನಸ್ಸಲ್ಲಿ ಒಂದು ಮನದಲ್ಲಿ ಸರಸ್ವತಿ ಖಾಯಮ್ಮಾಗಿ ನೆಲೆಸಿದ್ದಾಳೆ ಅನ್ನೋದು ಅತಿಶಯೋಕ್ತಿಯನ್ನಲ್ಲ ಬಿಡಿ. ಆತ ತನ್ನ ಬರಹಗಳಿಂದ ಅದೆಷ್ಟೋ ಯುವಕರ ಮನಸ್ಸುಗಳನ್ನು ಗೆದ್ದಿದ್ದಾರೆ. ನಿಮಗಿದು ಗೊತ್ತೇ? ಇದೇ ಪ್ರತಾಪಸಿಂಹ ಅದೆಷ್ಟೋ ಬಾರಿ ಮತಾಂಧರ ದಾಳಿಯಿಂದ ಕೂದಲೆಳೆಯದಲ್ಲಿ ಅವರು ಪಾರಾಗಿ ಬಂದಿದ್ದಾರೆ. ಪ್ರತಾಪಸಿಂಹ ರಾಜಕೀಯಕ್ಕೆ ಸ್ಫೂರ್ತಿ ಪಡೆದುಕೊಂಡಿರುವುದು ಶ್ಯಾಮ್ ಪ್ರಸಾದ್ ಮುಖರ್ಜಿ, ದೀನ್ ದಯಾಳು, ಅಟಲ್ಜಿ, ಅಡ್ವಾಣಿಜಿ ಇಂತಹ ಶ್ರೇಷ್ಠರಿಂದ. ತಾನು ಇಷ್ಟಪಟ್ಟ ಹುಡುಗಿ ಮದುವೆಗಿಂತ ಮುಂಚೆ ಅಪಘಾತಕ್ಕೀಡಾಗಿ ಕಾಲು ಕಳೆಕೊಂಡಾಗಲೂ ಆಕೆಗೆ ಧೈರ್ಯ ತುಂಬಿ ಆಕೆಯನ್ನೇ ಮದುವೆಯಾಗಿ ಪ್ರೀತಿ ಮತ್ತು ತ್ಯಾಗಕ್ಕೆ ಅರ್ಥ ಕೊಟ್ಟ ಪ್ರತಾಪಸಿಂಹನಂಥ ಶ್ರೇಷ್ಠ ಮಾನವತಾವಾದಿಯ ಬಗ್ಗೆ ನನಗೆ ಹೆಮ್ಮೆ ಇದೆ, ನಮಗೆ ಹೆಮ್ಮೆ ಇದೆ. ನನಗಂತೂ ಪ್ರತಾಪಸಿಂಹರ ಜಾತಿ, ಕುಲ, ಗೋತ್ರ ಏನೂ ಗೊತ್ತಿಲ್ಲ. ಆತನ ದೇಶಭಕ್ತಿಯ ಮೇಲೆ ನನಗೆ ಅಪಾರ ಅಭಿಮಾನವಿದೆ. ಆತನ ಪರ ನಿಲ್ಲುವುದಕ್ಕೆ ನನಗೆ ಹೆಮ್ಮೆ ಅನಿಸ್ತಾ ಇದೆ. ನಮಸ್ಕಾರ.